ಭಾಳ ಒಂದು ಉತ್ತಮವಾದ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ಇಡೀ ಸಮುದಾಯಕ್ಕೆ, ವಿಶೇಷವಾಗಿ ಯುವಕರಿಗೆ ಅವರ ಭವಿಷ್ಯವನ್ನೇ ಹಾಳು ಮಾಡ್ತಕ್ಕಂಥ ವಿಚಾರ ಇದು. ಯಾವ ರೀತಿ ಡ್ರಗ್ಸಿಗೆ ಅವರು ಮಾದಕ ವಸ್ತುಗಳ ವ್ಯಸನಿಗಳಾಗಿ ಅವರ ಜೀವನವನ್ನು ಹಾಳು ಮಾಡ್ಕೊಳ್ತಾರೆ, ಅದೇ ರೀತಿ ಅದಕ್ಕಿಂತ ಒಂದು ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಾನಿ ಆಗ್ತಕ್ಕಂಥ ವಿಚಾರ ಇದು. ಸರ್ಕಾರ ಇದನ್ನು ಗಮನಿಸಿಯೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪೊಲೀಸ್ ಆ್ಯಕ್ಟಿಗೆ ಅಮೆಂಡ್ಮೆಂಟನ್ನು ತಂದಿದ್ದಾರೆ. ಆ ಅಮೆಂಡ್ಮೆಂಟನ್ನು ತರುವಾಗ ಅದಕ್ಕೆ ಮುಂಚೆ ಪೊಲೀಸ್ ಆ್ಯಕ್ಟ್ನಲ್ಲಿ ಇದು ಬರಲಿಲ್ಲ, game of chance, game of ಇದು ಅಂತೇಳಿ ಬಂದಿರಲಿಲ್ಲ, ಆ್ಯಂಟಿಸಿಪೇಟ್ ಮಾಡಿರಲಿಲ್ಲ. ಆ ಸಂದರ್ಭದಲ್ಲೇ ಪೊಲೀಸ್ ಆ್ಯಕ್ಟಿಗೆ ಅಮೆಂಡ್ಮೆಂಟನ್ನು ತರ್ತಾರೆ ಮಾನ್ಯ ಅಧ್ಯಕ್ಷರೇ. ಅದರಲ್ಲಿ gaming means and includes online games involving all form, all forms of wagering or betting, including in the form of tokens valued in terms of money paid before or after issue of it, or electronic means and virtual currency, electronic transfer of funds in connection with any game of chance, but does not include a lottery or wagering or betting on horse race run on any race course within or outside the state. ಇದು ಒಂದು ಅಮೆಂಡ್ಮೆಂಟನ್ನು ತಂದಿದ್ದಾರೆ. ಮುಂದುವರೆದು ಆ ಕ್ಲಾಸ್ ಫೋರ್ನಲ್ಲಿ, ಕ್ಲಾಸ್ ಲೆವೆನ್ನಲ್ಲಿ ಇನ್ನೊಂದು ಇದನ್ನು ಪ್ರೊವಿಷನ್ಸನ್ನು ಸೇರಿಸಿದ್ದಾರೆ. Instruments of gaming includes any article used or intended to be used as a subject or means of gaming, including computers, computer systems, mobile apps, or internet or cyberspace, virtual platforms, electronic applications, software and accessory or means of online gaming. ಇದು ಅಮೆಂಡ್ಮೆಂಟ್ ತಂದರು. ಇದು ಭಾಳ ಉಪಯುಕ್ತವಾದಂಥ ಅಮೆಂಡ್ಮೆಂಟನ್ನು ಇಪ್ಪತ್ತೊಂದರಲ್ಲಿ ತೆಗೆದುಕೊಂಡು ಕಾಂಪ್ರಹೆನ್ಸಿವ್ ಆಗಿ ತಂದಿದ್ದಾರೆ. ಆದರೆ ದುರ್ದೈವ ಏನಾಯಿತು ಅಂತ ಹೇಳಿದರೆ, ಆಲ್ ಇಂಡಿಯಾ ಗೇಮಿಂಗ್ ಫೆಡರೇಷನ್ನವರು ಇದಕ್ಕೆ ಸ್ಟೇಗೆ ಹೋಗ್ತಾರೆ, ಸ್ಟೇನೂ ಸಿಕ್ಕತ್ತೆ. ಆಮೇಲೆ ಅಲ್ಲಿ ಆ ಸ್ಟೇನಲ್ಲಿ ಸಿಕ್ಕಿದ ಮೇಲೆ ಎರಡು ಸಾವಿರದ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ರದ್ದು ಮಾಡ್ತಾರೆ, ಈ ಅಮೆಂಡ್ಮೆಂಟನ್ನೇ ರದ್ದು ಮಾಡ್ತಾರೆ. ಅದಕ್ಕೆ ಈಗ ನಾವು ಸುಪ್ರೀಂ ಕೋರ್ಟಿಗೆ ಹೋಗಿದ್ದೇವೆ. ತಾವು ಹೇಳ್ದಾಗೆ ಈಗಾಗಲೇ ಇಪ್ಪತ್ತ್ಮೂರರಲ್ಲಿ ಹೋಗಿದ್ದು ಇಪ್ಪತ್ನಾಲ್ಕು ಆಯಿತು, ಇಪ್ಪತ್ತೈದಕ್ಕೆ ಬಂದಿದೆ ಅಂತೇಳಿ. ಹೌದು, ಸ್ವಲ್ಪ ನಿಧಾನ ಆಗಿದೆ. ಆದರೆ ನಾನು ಇವರನ್ನೆಲ್ಲ ಯಾರು ಈ ಆನ್ಲೈನ್ ಗೇಮ್ಗೆ ನಡೆಸ್ತಾರೆ ಅವರನ್ನೆಲ್ಲ ನಾನು ಒಂದು ಸಭೆ ಕರೆದೆ. ಸಭೆ ಕರೆದು ನೋಡಿ ಈ ರೀತಿ ಆಗ್ತಾ ಇದೆ, ಇದನ್ನು ನಾವು ತಡೆಗಟ್ಟಬೇಕು, ನೀವು ರೆಗ್ಯುಲೇಟ್ ಮಾಡೋದಕ್ಕೆ ನೀವು ಒಪ್ಕೊಳ್ಬೇಕು. ಯಾಕೆಂದರೆ ಈ ಆ್ಯಕ್ಟನ್ನು ನೀವು ಹೋಗಿ ಅಲ್ಲಿ ಸ್ಟೇ ಮಾಡಿದರೆ ಇದು ಸಮಾಜದ ದೃಷ್ಟಿಯಿಂದ ಇದು ಸರಿ ಆಗೋದಿಲ್ಲ ಅಂತೇಳಿ ನಾನು ಎಂಟು ಏಪ್ರಿಲ್ ಇಪ್ಪತ್ತೈದಕ್ಕೆ ಒಂದು ಸಭೆಯನ್ನು ಕರೆದು ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಹೌದು ನಾವು ಒಪ್ಕೊಳ್ತೀವಿ ಅಂತೇಳಿ ಈಗ ಅವರು ಕೂಡ ಒಪ್ಕೊಂಡಿದ್ದಾರೆ. ಅದಕ್ಕೆ ನಾನು ಒಂದು ಸಮಿತಿನೂ ಕೂಡ ಈಗಾಗಲೇ ಪ್ರಣಾಮ್ ಪ್ರಣಾಮ್ ಮೊಹಂತಿ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದೇನೆ. ಅವರು ಈಗ ಸೆಪ್ಟೆಂಬರ್ನಲ್ಲಿ ರಿಪೋರ್ಟನ್ನು ಕೊಡ್ತೇವೆ ಅಂತೇಳಿ ಹೇಳಿದ್ದಾರೆ. ಆ ರಿಪೋರ್ಟ್ ಬಂದ ನಂತರ ಈಗೇನು ನಾವು ಸುಪ್ರೀಂ ಕೋರ್ಟಲ್ಲಿ ಕೂಡ ಈಗ ನಾವು ವೆಕೆಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ, ಅದು ಒಂದು ಕಡೆ ಆಗುತ್ತೆ. ಇಲ್ಲಿ ನಾವು ರೆಗ್ಯುಲೇಟ್ ಮಾಡೋದಕ್ಕೆ ಏನೆಲ್ಲ ನಾವು ಕಾನೂನುಗಳನ್ನು ಮುಂದೆ ಮಾಡ್ಬೋದು ಅನ್ನೋದಕ್ಕೂ ಕೂಡ ಈಗ ಆ ಸಮಿತಿ ರೆಕಮೆಂಡೇಷನ್ಸ್ ಕೂಡ ಕಾಯ್ತಾ ಇದ್ದೀವಿ. ಆದ್ದರಿಂದ ಇದು ಒಂದು ಭಾಳ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ. ಇದನ್ನು ರೆಗ್ಯುಲೇಟ್ ಮಾಡೋದಕ್ಕೆ ಸರ್ಕಾರ ಬದ್ಧವಾಗಿದೆ ಒಂದು, ಜೊತೆಗೆ ರೆಗ್ಯುಲೇಟನ್ನು ಖಂಡಿತವಾಗಿ ನಾವು ಮಾಡ್ತೇವೆ ಅನ್ನುವಂಥ, ಯಾಕೆಂದರೆ ಇದು ಡಿಫೈನ್ ಆಗಬೇಕು. ಗೇಮ್ ಆಫ್ ಚಾನ್ಸ್ ಇದೆಯಾ ಅಥವಾ ಸ್ಕಿಲ್ ಇದೆಯಾ, ಇದೆಲ್ಲ ಡಿಫೈನ್ ಆಗಬೇಕು. ಅದಕ್ಕೋಸ್ಕರನೇ ನಾವು ಇದನ್ನು ಮತ್ತೆ ಯಾರಾದರೂ ಕೋರ್ಟಿಗೆ ಹೋಗಿ ಕೋರ್ಟಲ್ಲಿ ಸ್ಟೇ ತಗೊಂಡು ಮಾಡೋದಕ್ಕೆ ಅವಕಾಶ ಕೊಡದಾಗೆ ನಾವು ಇದನ್ನು ಮಾಡ್ತೇವೆ ಅಂತಕ್ಕಂಥ ಉತ್ತರವನ್ನು ತಮಗೆ ತಿಳಿಸೋದಕ್ಕೆ ಬಯಸ್ತೇನೆ.